ನ್ಯೂಸ್ ನೋಡ್ತೀರಾ ದಿನ? ನ್ಯೂಸ್ ನೋಡ್ತೀರಾ? ಪೇಪರ್ ಓದ್ತೀರಾ? ತುಂಬಾ ನೋಡದೇ ಇದ್ರು ಸ್ವಲ್ಪ ಸ್ವಲ್ಪ ನೋಡ್ತೀರಾ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ತುಂಬಾ ಜನ ಇದ್ದಾರೆ, ತುಂಬಾ ಖುಷಿ ಆಯ್ತು. ಆ ತಾಯಂದಿರಿಗೆ ನಿಜವಾಗ್ಲೂ ನನ್ನ ನಮಸ್ಕಾರ. ಆ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀರಾ. ಇಲ್ಲ ಅಂದ್ರೆ ನಮ್ಮ ಧರ್ಮ ನಾಶ ಆಗೋದ್ರಲ್ಲಿ ತುಂಬಾ ವರ್ಷ ಏನ್ ಬೇಡ. ನಾವು foreign history, Greek history, African history ಎಲ್ಲ ಓದ್ತಾ ಹೋದ್ರೆ ಗೊತ್ತಾಗುತ್ತೆ ಅವ್ರವ್ರದೇ ಆದ ಧರ್ಮಗಳಿತ್ತು ಅವ್ರಿಗೆಲ್ಲ. ಎಲ್ಲ ನಾಶ ಆಗಿ ಇವಾಗ ಎಲ್ಲ ಕಡೆ ಕ್ರಿಶ್ಚಿಯಾನಿಟಿ ಸ್ಪ್ರೆಡ್ ಆಗಿದೆ. ಇವಾಗ ಕ್ರಿಶ್ಚಿಯಾನಿಟಿ ಹೋಗಿ ಮುಸ್ಲಿಂ ಅವರು ಎಲ್ಲ ಕಡೆ ಆಕ್ರಮಣ ಮಾಡಿ ಅವ್ರ ಧರ್ಮನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಹಿಂದೂ ಧರ್ಮ ಯಾಕೆ ಇನ್ನ ಉಳಿದಿದೆ? ಹಿಂಗೆ ಮೊದಲಿಗೆ ಇಂಥ ಗುರುಗಳು ಅದಕ್ಕೆ ಕಾರಣ. ಯಾಕೆ ಅಂದ್ರೆ ಅವರ ಸಮಯನ ಪೂರ್ತಿ ನಾವು ಬರಲ್ಲ ಅಂದ್ರೂ ಎಳ್ಕೊಂಡ್ ಬರ್ತಾರೆ. ಎರಡು ವರ್ಷದ ಹಿಂದೆ ಇವ್ರು ಗುರುಗಳು ಒಂದ್ ಕಡೆ ಪಾರಾಯಣ ಮಾಡಿದಾಗ ಒಬ್ರು ಮನೆಗೆ ಹೋಗಿದ್ದಾಗ ಅವ್ರು ಹೇಳಿದ್ರು ಈಗ ಪಾರಾಯಣ ಮಾಡ್ತಾರೆ. ನಂದು ಬೇರೆ ಪರಿಸ್ಥಿತಿ, ನಾನು ವರ್ಷದಲ್ಲಿ ಒಂದ್ಸತಿ ನವರಾತ್ರಿ ಖಂಡಿತ ಪಾರಾಯಣ ಮಾಡ್ತೀನಿ. ರೆಗ್ಯುಲರ್ ಬರೋಕ್ಕಾಗಿಲ್ಲ, ಪುನಃ ಏನ್ ಕನೆಕ್ಷನ್ ಗೊತ್ತಿಲ್ಲ, ದೇವಿ ಅವರು ಮೂಲಕ ಪುನಃ ಕರೆಸ್ಕೊತಾ ಇದ್ದಾರೆ. ಅವ್ರ ಕಾರ್ಯಕ್ರಮಗಳಲ್ಲಿ ಎರಡರಲ್ಲಿ ಅವಾಗಲೇ ನಾನು ಭಾಗವಹಿಸಿದ್ದೀನಿ. ಅಂದ್ರೆ ನಾ ಹೇಳ್ತಾ ಇರೋದು, ತಾಯಂದಿರು ನಾವು ಒಂದು ಕಡೆ ಪಾರಾಯಣ ಆದ್ರೆ ಇನ್ನೊಂದು ಕಡೆ ಧರ್ಮ ರಕ್ಷಣೆಗೆ ನಾವೆಲ್ಲ ಪಣ ತೊಡ್ಲೇಬೇಕು. ಅದು ಇಂದಿನ ಪರಿಸ್ಥಿತಿಯ ಅದು ಬೇಕಾಗಿರೋದು ಅಂತ.